ನಮಸ್ಕಾರ, ನಾನು ಡಾಕ್ಟರ್ ವೇಣುಗೋಪಾಲ್ ಕೆ ಜೆ ಅಂತ. ಇದಕ್ಕೆ ಇಲ್ಲಿ ಬರೋದಕ್ಕೆ ಮುಂಚೆ ಕೆಲಸದ ಸ್ವಲ್ಪ ಅಭಾವ ಇತ್ತು ನನಗೆ. ಇವಾಗ ಇಪ್ಪತ್ತೊಂದು ವಾರ ಮುಗಿಸಿದ್ದೀನಿ. ಕರೆ ಬಂದಿದೆ ಕೆಲಸದ್ದು. ದೇವಿ ಕೃಪೆಯಿಂದ ಸಾಧ್ಯ ಆಗಿದೆ.
ನನ್ನ ಹೆಸರು ರೂಪಾ. ಮೂಲತಃ ಬೆಂಗಳೂರು ಬಳ್ಳಾರಿಯವರೇ. ಇವಾಗ ಬೆಂಗಳೂರಲ್ಲಿ ಸೆಟ್ಲ್ ಆಗಿ ಇಪ್ಪತ್ತು ವರ್ಷ ಆಯಿತು. ನಾವು ಸಂತೋಷ್ ಮಾತೆ ದೇವಸ್ಥಾನ ಒಂದು ಮೂವತ್ತೈದು ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಮಮ್ಮ ಆವಾಗಲಿಂದನೂ ನಡ್ಕೋತಾ ಇದ್ದಾರೆ. ಶಂಕರ ಸ್ವಾಮೀಜಿ ಕಾಲದಿಂದಲೂ ನಾವು ಅಮ್ಮನ ದೇವಸ್ಥಾನಕ್ಕೆ ಯಾವಾಗಲೂ ಬಂದಿರೋರೇನೆ. ಮೂವತ್ತೈದು ವರ್ಷದಲ್ಲಿ ಅಮ್ಮ ಸಾಕಷ್ಟು ಕೊಟ್ಟಿದ್ದಾಳೆ. ನಾವು ಕೇಳೋಕ್ಕಿಂತ ಮುಂಚೆನೂ ಕೊಟ್ಟಿದ್ದಾಳೆ. ನಾನು ಒಂದು ಆರು ವರ್ಷದ ಕೆಳಗಡೆ ತುಂಬ ತುಂಬಾ ಕಷ್ಟ ಅಂದರೆ ಪರ್ಸ್ನಲಿ ತುಂಬ ಕಷ್ಟದಲ್ಲಿದ್ದೆ. ಆಗ ಅಮ್ಮನ ಹತ್ರ ಎಲ್ಲ ಎಲ್ಲ ಕಡೆ ಸೋತವಾಗ ಅಮ್ಮನೇ ಬಂದು ಕರ್ಸ್ಕೊಂಡಿದ್ದು, ಬಂದು ಇಲ್ಲಿ ಬಾ ಅಂತ ಹೇಳಿ ಕರ್ಸ್ಕೊಂಡಿರೋಳು. ಕರ್ಸ್ಕೊಂಡು ಹದಿನಾರು ವಾರ ನಾನು ಮಾಡಲ್ಲ ಅನ್ನೋ ಮನಸ್ಥಿತಿಯಲ್ಲೇ ನಾನು ಮಾಡಿದವಳು. ಹದಿನೇ ಹದಿನಾರನೇ ವಾರ ವ್ರತ ಆದಮೇಲೆ ಉದ್ಯಾಪನೆಗೆ ಬಂದು ನಾನು ದೇವಸ್ಥಾನದಲ್ಲಿ ಕೂತವಾಗಲೇ ನನಗೆ ಬೇರೆ ಕಂಪನಿಯಿಂದ ಒಂದು ಅವತ್ತೇ ಕೆಲಸ ಬಂತು. ಅವರೇ ಎಲ್ಲೋ ಇಂಟರ್ನೆಟ್ಟಲ್ಲಿ ನೋಡಿ ಕೆಲಸ ಕೊಟ್ಟವರು. ಚೆನ್ನೈಗೆ ಹೋಗಿದ್ದೆ. ಅಲ್ಲಿಂದ ಅಮ್ಮ ಮದುರೈಗೆ ಹೋಗಬೇಕು, ಕೆಲಸ ಬೇರೆ ಇದೆ ಅಂತ ಹೇಳಿದ್ದು. ಮದುರೈಗೆ ಹೋಗಿದ್ದೆ. ಅಮ್ಮ ಅಪ್ಪ ಮನೆಯವ್ರನ್ನೆಲ್ಲರನ್ನು ಬಿಟ್ಟು ಒಂದು ನಾಲ್ಕು ವರ್ಷ ಹೊರಗಡೆ ಇದ್ದೆ. ಅಮ್ಮ ಆಮೇಲೆ ಇಲ್ಲ ಬೆಂಗಳೂರಿಗೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ಲು. ಮತ್ತೆ ವ್ರತ ಮಾಡಿದೆ. ಈಗ ವರ್ಷ ಆಯಿತು, ಮತ್ತೆ ಬೆಂಗಳೂರಿಗೆ ಬಂದಿದ್ದೀನಿ. ಅಮ್ಮನ ಪೂಜೆ ಮಾಡಿದ್ಮೇಲೆ ಸ್ವಂತ ಮನೆ ತೊಗೊಂಡಿದ್ದೀವಿ. ಅಪ್ಪ ಅಮ್ಮನ ಜೊತೆಗೆ ಆರಾಮಾಗಿದ್ದೀವಿ. ಅಮ್ಮ ಕಾಲ ಕಾಲಕ್ಕೂ ಕರ್ಸ್ಕೊಂಡು ಕರ್ಸ್ಕೊಂಡು ನಾವು ಕೇಳೋಕ್ಕಿಂತ ಮುಂಚೆ ಕೊಡ್ತಾ ಇದ್ದಾಳೆ. ಯಾವತ್ತೂ ಅಮ್ಮಂಗೆ ಋಣಿಯಾಗೆ ನಾವು ಇರ್ತೀವಿ.
ಬೋಲೋ ಸಂತೋಷಿ ಮಾತೆ. ಅಲ್ಲ, ನೀವು ಗಿರ್ಗುಂಜವ್ರ ಗಂಡ ಹ್ಞೂ.
ಸ್ವಾಮೀಜಿ ರೂಪ ಎಲ್ಲ ಹೇಳ್ಬಿಡ್ತಾಳೆ.
ಹಾಂ, ಹೇಳ ಹೇಳ್ಬೇಕು, ಆದರೂ ಹೇಳ್ಬೇಕು ನಮ್ಮ ಸರ್.
ಈಗ ಮೂವತ್ತೈದು ವರ್ಷದಿಂದ ಹೇಳ್ದಲ್ಲ ರೂಪ.
ಹಾಂ ಹಾಂ.
ನಾನು ಅಷ್ಟು ಆರು ಏಳು ವರ್ಷ ಇದ್ದೆ ನಾನು ಫಸ್ಟ್ ಟೈಮ್ ಶಂಕರ ಸ್ವಾಮಿ ನಾನು ನೋಡಿದಾಗೆ. ಅವಾಗಿಂದ ಬಂದಿದ್ದೀವಿ ಇಲ್ಲಿ. ಆ, ಚಿಕ್ಕವನಿದ್ದೆ. ಇವತ್ತು ಕೂಡ ಬಂದ್ಬಿಟ್ಟು ಇಲ್ಲಿ ಸ್ವಾಮೀಜಿ ಇಲ್ಲ ಅಂದರೆ ನಂಬಕ್ಕಾಗಲ್ಲ. ಆ, ಅವ್ರ ಆಶೀರ್ವಾದ ಇನ್ನೂ ಎಲ್ಲರ ಮೇಲೆ ಇದೆ ಅಂತ ನಂಗೆ ಗೊತ್ತಿದೆ. ನಾವು ಒಬ್ಬರೇ ಅಲ್ಲ, ತುಂಬ ಜನ ಬಂದಿದ್ದಾರೆ ಇಲ್ಲಿಗೆ. ಎಲ್ಲರಿಗೂ ಅದೇ ಇರುತ್ತೆ ಸ್ಟೋರಿ ಮೋಸ್ಟ್ಲಿ. ಇಲ್ಲಿ ಬಂದವರು ಯಾರಿಗೂ ಯಾವತ್ತೂ ಅಮ್ಮ ಕೈ ಬಿಟ್ಟಿಲ್ಲ. ಎಲ್ಲರಿಗೂ ಕಷ್ಟಪಟ್ಟರೆ ನನಗೂ ಕಷ್ಟ ಬಂದಿದೆ. ಕಷ್ಟ ಬಂದ ಬಂದರೆ ಹೆಸರು ಒಂದೇ ಬಂದ ಹೆಸರು ಅಮ್ಮ ಅಂತ ಹೇಳ್ಬಿಟ್ಟು ಬಂದ ಯಾವತ್ತೂ ಅಮ್ಮ ಕೈ ಬಿಟ್ಟಿಲ್ಲ, ಬಿಡೋದಿಲ್ಲ ಅಂತ ನಂಬಿಕೆ ಇದೆ. ಅಮ್ಮ ಹೇಳ್ದಂಗೆ ಪೂಜೆ ಮಾಡಿದೀವಿ. ಇವತ್ತು ಇಪ್ಪತ್ತೊಂದನೇ ವಾರ ಮಾಡ್ತಾ ಇದ್ದೀವಿ, ಮುಂದೂ ಮಾಡ್ತಾ ಇರ್ತೀವಿ.
इधर के वो भी बोल रहा.
मैं बिहार के हूँ। इधर तेरह साल से इधर हूँ। मैं आ, पाँच साल से इधर संतोषी माता के मंदिर में आए, इधर व्रत किए और जो माता की कृपा हुआ वो मैं क्या बोलना, वो माता की जो कृपा है वो सभी पर रहे। जय संतोषी।
की जय।